ಡಿಸಿಎಂ ಡಿ ಕೆ.ಶಿವಕುಮಾರ್ ಎಸ್ಕಾರ್ಟ್ ವಾಹನ ಪಲ್ಟಿ, ಇಬ್ಬರಿಗೆ ಗಾಯ. ಉಪಮುಖ್ಯಮಂತ್ರಿ ಡಿ ಕೆ.ಶಿವಕುಮಾರ್ ಎಸ್ಕಾರ್ಟ್ ವಾಹನ ಪಲ್ಟಿಯಾಗಿ ಇಬ್ಬರು ಗಾಯಗೊಂಡ ಘಟನೆ ಶ್ರೀರಂಗಪಟ್ಟಣ ಬಳಿ ನಡೆದಿದೆ. ಗಾಯಗೊಂಡ ಸಿಬ್ಬಂದಿಗಳಿಗೆ ಮೈಸೂರಿನ ಸುಯೋಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಮೈಸೂರಿನಲ್ಲಿ ನಡೆದ ಕಾಂಗ್ರೆಸ್ ಸಾಧನಾ ಸಮಾವೇಶದಲ್ಲಿ ಭಾಗವಹಿಸಿದ ಡಿ ಕೆ.ಶಿವಕುಮಾರ್ ಬೆಂಗಳೂರಿನತ್ತ ಪ್ರಯಾಣ ಮಾಡುತ್ತಿದ್ದ ವೇಳೆ ಬೆಂಗಾವಲಾಗಿ ಬಂದ ವಾಹನ ಪಲ್ಟಿಯಾಗಿದೆ. ಈ ವೇಳೆ ಡಿ ಕೆ.ಶಿವಕುಮಾರ್ ಅವರು ಖುದ್ದಾಗಿ ಬೆಂಗಾವಲು ಸಿಬ್ಬಂದಿಗಳ ಸ್ಥಿತಿಯನ್ನು ಕಂಡು ಸ್ಪಂದಿಸಿ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ತೆರಳುವಂತೆ ಸೂಚಿಸಿದ್ದಾರೆ. ಶ್ರೀರಂಗಪಟ್ಟಣ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆ ಪಡೆದ ಸಿಬ್ಬಂದಿಗಳನ್ನು ಮೈಸೂರಿನ ಸುಯೋಗ್ ಆಸ್ಪತ್ರೆಗೆ ರೆಫರ್ ಮಾಡಿದ್ದಾರೆ. ಸಣ್ಣಪುಟ್ಟ ಗಾಯಗಳಾದ ಸಿಬ್ಬಂದಿಗಳಿಗೆ ಸುಯೋಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ.
ಒನ್ ಫಾರ್ಟಿ ಒನ್ ಫಿಫ್ಟಿ ಬಂದಿದ್ದು. ಈ ಕಡೆಯಿಂದ ಬಂದಿದ್ದು, ಮೈಸೂರಿಂದಾನೇ ಬಂದಿದ್ದು. ಅಲ್ಲಿ ಕಂಟ್ರೋಲ್ ಸಿಗದೆ ಆಪೋಸಿಟ್ ಬಂದ್ಬಿಟ್ಟು ಡಿವೈಡರ್ ಹೊಡ್ಕೊಂಡು ಬಿದ್ರು ಪಾಪ. ಡಿ ಸಿ ಎಮ್ಗೆ ಪ್ರೊಟೆಕ್ಷನ್ ಬಂದಿದ್ದು. ಡಿ ಸಿ ಎಂ ಸಾಹೇಬ್ರು ಇಲ್ಲೇ ಇದಾರೆ.
ಹೇಳ, ಎಲ್ಲರೂ ಚೆನ್ನಾಗಿದ್ದೀವಿ. ಯಾರು ಯಾರಿಗೂ ಯಾವುದೇ ತರ ತೊಂದರೆ ಇಲ್ಲ. ಯಾವ ಸ್ವಲ್ಪ ಸಣ್ಣ ಪುಟ್ಟ ಒಂದು ಇಬ್ಬರಿಗೆ ಸಣ್ಣ ಪುಟ್ಟ ಏಟು ಬಿಟ್ರೆ ಎಲ್ಲರೂ ಚೆನ್ನಾಗಿದ್ದೀವಿ. ಯಾವುದೇ ತರ ತೊಂದರೆ ಇಲ್ಲ ಎಲ್ಲ.
ಈ ಕಾಲ್ ಮೇಲೆ ಎತ್ತಿ ಫುಲ್. ನೋವಿದೆಯಲ್ಲಿ? ಇಲ್ಲ ಅಲ್ಲ?
ಬರುತ್ತೆ, ಬರುತ್ತೆ. ಜಾಸ್ತಿ ಬರುತ್ತೆ. ಬರುತ್ತೆ, ಬರುತ್ತೆ.
ಎಲ್ಲಿ ಬರ್ತಿದೆ ನೋವು?
ಇಲ್ಲ, ಇಲ್ಲಿ ಬರುತ್ತೆ.